Hi friend, ನೋಡಿ ಈ ರೀತಿ ನಾವು ಕ್ಲಾತನ್ನು ಈ ರೀತಿ ಕ್ಲೀನಾಗಿ ಹಾಕ್ಕೋಬೇಕಾಗತ್ತೆ. ನೋಡಿ ಅಂಚು ಪೀಸ್ ಇದು, ಅಂಚು ಪೀಸ್ ಅಂಚು ಪೀಸ್ ಕಡೆ ಬರಬೇಕಾಗತ್ತೆ. ಇದರಲ್ಲಿ ಯಾವುದೇ ರೀತಿ ಎಕ್ಸ್ಟ್ರಾ ಫೋಲ್ಡ್ ಹಾಕೊಳಕ್ಕೆ ಹೋಗಬೇಡಿ. ಓಕೆ, ನೋಡಿ ಮೊದಲೇದಾಗಿ ನಾನಿಲ್ಲಿ ಮಾರ್ಜಿನ್ನು ಸ್ಟ್ರೈಟಾಗಿ ಬಟ್ಟೆನ ಕಟ್ ಮಾಡ್ಕೊತಾ ಇದ್ದೀನಿ, ನೋಡ್ಕೊಳ್ಳಿ. ಸ್ಟ್ರೈಟಾಗಿ ಬಟ್ಟೆನ ಕಟ್ ಮಾಡ್ಕೊತೀನಿ ಈ ರೀತಿ. ಏನು ಕ್ರಾಸ್ ಕಟ್ಟಿಂಗ್ ಇರುತ್ತಲ್ವ, ಕ್ರಾಸ್ ಕಟ್ಟಿಂಗನ್ನು ನಾನು ಸ್ಟ್ರೈಟ್ ಕಟ್ಟಿಂಗ್ ಮಾಡ್ಕೊತೀನಿ. ನೋಡಿ ಈ ರೀತಿ ಸ್ಟ್ರೈಟ್ ಕಟ್ಟಿಂಗ್ ಮಾಡಿಕೊಂಡು ನೋಡಿ ಮೆಜರ್ಮೆಂಟ್ ಬ್ಲೌಸಲ್ಲಿ ಸೊಂಟ ಮೆಜರ್ಮೆಂಟ್ ಮಾತ್ರ ತೊಗೊತೀನಿ ನಾನು, ಚೆಸ್ಟ್ ಮೆಜರ್ಮೆಂಟ್ ಎಲ್ಲ ಯಾವುದೇ ರೀತಿ ತೊಗೊಳೋದಿಲ್ಲ. ಪ್ರತಿಯೊಂದು ನೋಡ್ಕೊಳ್ಳಿ. ತರ್ಟಿ ನೈನ್ ಇದೆ ನೋಡಿ, ಸೊಂಟ ಮೆಜರ್ಮೆಂಟು ತರ್ಟಿ ನೈನ್ ಇದೆ. Nine plus two forty one, forty one. Okay ನೋಡಿ ಫಾರ್ಟಿ ಒನ್ ಅಂದರೆ ಹತ್ತು ಕಾಲು, ಹತ್ತು ಕಾಲು ಪ್ಲಸ್ ಒಂದು ಇಂಚು ಮಾರ್ಜಿನ್ನು, ಒಂದು ಇಂಚು ಬ್ಯಾಕ್ ಡಾಟ್ಸು, ಒಂದೂವರೆ ಇಂಚು ಮಾರ್ಜಿನ್ನು. ಓಕೆ ಅಲ್ವಾ. ಲೆಂತ್ ನೋಡಿ, ಲೆಂತು ಕೂಡ ಈಗ ತಗೊತೀನಿ, ನೋಡ್ತಾ ಬನ್ನಿ. ಲೆಂತು ನೋಡಿ ಈ ರೀತಿ ಲೆಂತ್ ಇಟ್ಕೋಬೇಕು. ಏನು ಮೆಜರ್ಮೆಂಟ್ ಬ್ಲೌಸಲ್ಲಿ ಲೆಂತ್ ಇದೆಯೋ ಅದೇ ಮೆಜರ್ಮೆಂಟನ್ನು ನಾನು ತಗೊತೀನಿ. ನೋಡಿ ಹದಿನೈದು ಇಂಚು ಲೆಂತ್ ಇದೆ, ಫಿಫ್ಟೀನ್ ಇಂಚು ಲೆಂತ್ ಇದೆ, ಹಾಫ್ ಅನ್ ಇಂಚು ಮಾರ್ಜಿನ್ ಕಾಣಿಸ್ತಾ ಇದೆ ಅಲ್ವಾ. ನೋಡಿ ಕ್ಲೀನಾಗಿ ನಾನು ಒಟ್ಟು ಟೋಟಲ್ ಲೆಂತು ಹದಿನಾರು ಇಂಚ್ ತೊಗೊಂಡಿದ್ದೀನಿ. ನೋಡಿ ಐದು ಕಾಲು ಇಂಚು, ಇದಕ್ಕೂ ಕೂಡ ಐದು ಕಾಲು ಇಂಚೆ ತೊಗೊತೀನಿ. ಇದಕ್ಕೂ ಕೂಡ ನನಗೆ ನಾನು ಯಾವುದೇ ರೀತಿ ಎಕ್ಸ್ಟ್ರಾ ತೊಗೊಳೋದಿಲ್ಲ. ತುಂಬ ಜನ ಏನು ಮಾಡ್ತೀರಾ, ದೊಡ್ಡ ಸೈಜ್ ಬಂದಾಗ ಜಾಸ್ತಿ ತೊಗೊಳೋಣ ಅಂತ ತೊಗೊತೀರಾ. ಆ ಥರ ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ. ತೋರಿಸ್ತೀನಿ ನೋಡಿ ಎಲ್ಲೆಲ್ಲಿ ಏನೇನು ಮಿಸ್ಟೇಕ್ ಆಗುತ್ತೆ ಅಂತ. ಓಕೆ, ಆ ಹಾ ಹಾ ಬೇರೆ ಟೈಮಲ್ಲಿ ಬಿಚ್ಕೊಂಡು ಓಡಾಟ ಇದಾಗಲ್ಲ, ಈಗ ನಾಚಿಕೆ. ಮೂರು ಇಂಚು ಶೋಲ್ಡರು, ಮೂರು ಕಾಲು ಇಂಚು ಶೋಲ್ಡರು, ಮೂರು ಇಂಚು, ಮೂರು ಕಾಲು ಇಂಚು, ಮೂರು ಇಂಚು. ಓಕೆ, ಎಂತ ಮಾಡ್ಕೊ ಬಂದ್ಯಾನೆ? ಓ, ಅವ್ರ ಅಣ್ಣ ಹಚ್ಚಿರೋದು. ಹ್ಮ್ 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 ಇನ್ನೊಂದು ಸ್ವಲ್ಪ ಹೊತ್ತು ಹಾರಾಡ್ಕೊಂಡು ಮನ್ಕ ಅಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಹಾರಾಡ್ಕೊಂಡು ಮನ್ಕೊಂಡ್ರೆ ಇನ್ನೂ ಬೇರೆ ಬೇರೆ ಮಾಡಿರ್ತಾನೆ ನನಗೆ. ಅರ್ಧ ರಾತ್ರಿಗೆ ಎದ್ದು ನೀನು ಮಾಡು, ಕ್ಲೀನ್ ಕೆಚ್ ಪೆನ್ ತಗೊಂಡು ಬೆಳಗ್ಗೆ ಎದ್ದು ತೊಳೆದ್ರು ಹೋಗಿರ್ಬಾರ್ದು, ಹಂಗೆ ಬರ್ದೆ ಬಿಟ್ಟು.
ಓ ಆಯಿತು ನೋಡಿ, ಶೋಲ್ಡರ್ ಡೌನು ಐದು ಕಾಲು ಇಂಚ್ ತೊಗೊಂಡಿದ್ದೀನಿ. ನೆಕ್ ಡೀಪು ನೆಕ್ ಡೀಪು ಒಂಬತ್ತೂವರೆ ನೋಡಿ, ಹತ್ತು ಕಾಲು ಒಂದು ಹನ್ನೊಂದು ಕಾಲು. ನಾನಿಲ್ಲಿ ಇವಾಗ ಹನ್ನೊಂದುವರೆ ಚೆಸ್ಟ್ ಇಡ್ತಾ ಇದ್ದೀನಿ. ಹನ್ನೊಂದುವರೆ ಚೆಸ್ಟು, ಒಂದೂವರೆ ಇಂಚು ಎಕ್ಸ್ಟ್ರಾ. ನೋಡಿ, ನನಗೆ ಇವಾಗ ಬ್ಲೌಸಲ್ಲಿ ಏನಿದೆಯೋ ಇದು ಆರ್ಮಲ್ ರೌಂಡನ್ನು ತೋರಿಸ್ತೀನಿ ನೋಡಿ. ಹತ್ತು ಇಂಚ್ ಬಂದಿದೆ. ನನಗಿಲ್ಲಿ ಹತ್ತು ಕಾಲು ಇಂಚ್ ಬರಬೇಕಾಗತ್ತೆ. ಅವ್ರ ಲೆಕ್ಕದಲ್ಲಿ ನನ್ನ ಲೆಕ್ಕದಲ್ಲಿ ಒಂಬತ್ತುವರೆ ಬಂದರೆ ಸಾಕು ನೋಡಿ. ಓಕೆ, ಏನು ಮಾಡಿದ್ದಾರೆ ಅಂದರೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಇದು ಕರೆಕ್ಟಾಗಿ ಆಗಿಲ್ಲ ನೋಡಿ. ನೋಡಿ ಇಲ್ಲಿ ಇಲ್ಲಿ ಸ್ವಲ್ಪ ಒಂದು ಅರ್ಧ ಇಂಚು ಜಾಸ್ತಿ ಆಗಿದೆ. ಓಕೆ, ಮಾರ್ಜಿನು ಅರ್ಧ ಇಂಚು ಜಾಸ್ತಿ ಮಾಡ್ಕೊಂಡಿದ್ದಾರೆ ಅವರು. ಅಲ್ಲಿ ಸ್ವಲ್ಪ ಶೇಪ್ ಚೇಂಜ್ ಆಗಿದೆ. ಇವಾಗ ಇದು ಶೇಪ್ ಕರೆಕ್ಟಾಗಿ ಬರುತ್ತೆ ನೋಡಿ. ನೆಕ್ಕನ್ನು ಕಟಿಂಗ್ ಮಾಡ್ಕೊತಾ ಇದ್ದೀನಿ. ತುಂಬ ಹೆವಿ ಸೈಜ್ ಬಂದಾಗ ನೀವು ನೆಕ್ಕನ್ನು ಇದನ್ನು ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕು ಏನು ಅನ್ನೋದನ್ನು ನೀವು ಪ್ರತಿಯೊಂದು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ನೋಡಿ, ಬ್ಯಾಕು ಕಟಿಂಗ್ ಆಗಿದೆ ನೋಡಿ. ಓಕೆ, ಬ್ಯಾಕ್ ಪೂರ್ತಿ ಕಟಿಂಗ್ ಮಾಡ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆ ಅಲ್ವಾ ಕ್ಲೀನಾಗಿ? ನೋಡಿದ್ರಲ್ವ, ಬ್ಯಾಕ್ ಕಟಿಂಗ್ ಆಗಿದೆ ಇವಾಗ ನೋಡಿ. ಪ್ರತಿಯೊಂದನ್ನು ನಾನಿಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಒಂದೂವರೆ ಇಂಚ್ ಮಾರ್ಜಿನ್ ತೊಗೊಂಡಿದ್ದೀನಿ ನೋಡಿ. ತರ್ಟಿ ನೈನ್ ಇದೆ, ಎರಡು ಇಂಚ್ ಎಕ್ಸ್ಟ್ರಾ ಅಂದರೆ ಫಾರ್ಟಿ ಒನ್ ಆಯಿತು. ಫಿಫ್ಟೀನ್ ಇಂಚು ಲೆಂತ್ ಆಯಿತು. ಪ್ಲಸ್ ಇದಕ್ಕೂ ಒಂದು ಇಂಚ್ ಲೆಂತ್ ಜಾಸ್ತಿ ತೊಗೊಂಡಿದ್ದೀನಿ. ಒಟ್ಟು ಸಿಕ್ಸ್ಟೀನ್ ಇಂಚು ಟೋಟಲ್ ಲೆಂತ್ ಬಂದಿದೆ. ಓಕೆ, ಎಲ್ಲ ಗೊತ್ತಾಯ್ತಲ್ವ? ಮೂರು ಕಾಲು ಇಂಚು ನೆಕ್ ಒಂಬತ್ತೂವರೆ, ಒಂಬತ್ತು ಮುಕ್ಕಾಲು ಆರ್ಮೋಲ್ ರೌಂಡ್ ಬರುತ್ತೆ. ಒಂಬತ್ತು ಮುಕ್ಕಾಲು ಆರ್ಮೋಲ್ ರೌಂಡ್ ತೊಗೊಂಡಿದ್ದೀನಿ, ಗೊತ್ತಾಯ್ತಲ್ವಾ? ಪ್ರತಿಯೊಂದನ್ನು ನಾನು ಇದರಲ್ಲಿ ಮನ್ ಮೆನ್ಷನ್ ಮಾಡಿದ್ದೀನಿ ನೋಡಿ. ಓಕೆ, ಹತ್ತು ಕಾಲು ಪ್ಲಸ್ಸು ಒಂದು ಇಂಚು ಹನ್ನೊಂದು ಕಾಲು, ಇದು ಹನ್ನೊಂದುವರೆ, ಗೊತ್ತಾಯ್ತಲ್ಲ? ಬ್ಯಾಕ್ ಕಟ್ಟಿಂಗು ಬ್ಯಾಕ್ ಕಟ್ಟಿಂಗ್ ನೋಡ್ಕೊಳ್ಳಿ.
ನೋಡಿ, ಇಷ್ಟು ಕೂಡ ನಾನು ಇವಾಗ ನೋಡಿ ಈ ರೀತಿ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಒನ್ ಇಂಚು ಡಿಫ್ರೆನ್ಸ್ ಬರಬೇಕು, ಮೇಲ್ ಬರಬೇಕು ಒಂದು ಇಂಚು. ಇಲ್ಲಿ ಹಾಫ್ ಅನ್ ಇಂಚು ಒಳಗಡೆ ತೊಗೊತಾ ಇದ್ದೀನಿ. ನೋಡಿ, ಇಲ್ಲಿ ಕರೆಕ್ಟಾಗಿ ಇಲ್ಲಿ ಸ್ಟ್ರೈಟಾಗಿ ಇಟ್ಕೋಬೇಕು. ಇಟ್ಕೊಂಡು ನೋಡಿ ಇಲ್ಲಿ ಇಲ್ಲಿ ಕರೆಕ್ಟಾಗಿ ಮಾಡ್ಕೊ ಮಾರ್ಜಿನ್ ಮಾಡ್ಕೋಬೇಕು, ಇಲ್ಲ ಅಂದರೆ ಬ್ಲೌಸ್ ಮಿಸ್ಟೇಕ್ ಆಗಿಬಿಡತ್ತೆ. ನೋಡಿದ್ರಲ್ವಾ? ಇವಾಗ ನೋಡಿ ನಾನು ಎಲ್ಲ ಮಾರ್ಜಿನ್ ಮಾಡ್ಕೊಂಡಿದ್ದೀನಿ. Back front deep same to same ನಾನು ಇದರಲ್ಲಿ ಏನಿದೆಯೋ ಅದೇ ಡೀಪನ್ನು ಮಾರ್ಜಿನ್ ಮಾಡ್ಕೊತಾ ಇದ್ದೀನಿ. ಫ್ರಂಟು ಡೀಪು ಎಂಟಿದೆ, ಮೂರು ಕಾಲು, ಇಲ್ಲಿ ಅರ್ಧ ಇಂಚ್ ಬಿಟ್ಟು ಎರಡೂವರೆ. ಓಕೆ, ಲೆಂತ್ ನೋಡಿ ನಾನು ಇವಾಗ ಟೋಟಲ್ ಅವಾಗಲೇ ಹದಿನಾರು ಇಂಚ್ ತೊಗೊಂಡಿದ್ನಲ್ವ, ಹದಿನಾರರಲ್ಲಿ ಎರಡೂವರೆ ಹೋದರೆ ಹದಿಮೂರುವರೆ, ಹದಿಮೂರುವರೆ ತೊಗೊತಾ ಇದ್ದೀನಿ. ನೋಡ್ಕೊಳ್ಳಿ ಬೇಕಿದ್ರೆ ಇಲ್ಲಿ ತೋರಿಸ್ತೀನಿ. ಎರಡೂವರೆ ಲೆಂತು ಲೆಂತು ಮೈನಸ್ ಆಗುತ್ತೆ ಎರಡೂವರೆ. ನೋಡಿ ಇಲ್ಲಿ ಅರ್ಧ ಇಂಚು ಈ ಮಾರ್ಜಿನ್ ಹೋಗಿರುತ್ತೆ, ಇಲ್ಲಿ ಎರಡು ಇಂಚು ನಾನು ತೊಗೊಂಡಿದ್ದೀನಿ, ಒಟ್ಟು ಎರಡೂವರೆ ಇಂಚು ಮಾರ್ಜಿನ್ ಹೋಯ್ತು ನೋಡಿ. ಬೇಕಾದ್ರೆ ಈ ಡಾಟ್ಸನ್ನು ಕೊಡಿ, ಹೆವಿ ಸೈಜ್ ಬಂದಾಗ ತೊಂದರೆ ಇಲ್ಲ, ಈ ಡಾಟ್ಸ್ ಏನು ಬೇಡ. ನೋಡಿ ತ್ರೀ ಡಾಟ್ಸ್ ಕೊಟ್ಟಿದ್ದೀನಿ ನೋಡಿದ್ರಲ್ವ. ಇದು ಫ್ರಂಟು ನೋಡಿ, ನಾನು ಅಲ್ಲಿ ಒಂಬತ್ತು ಮುಕ್ಕಾಲು ಬಂದಿತ್ತಲ್ವ, ಇವಾಗ ನೋಡಿ ಒಂಬತ್ತು ಮುಕ್ಕಾಲು ಮುಕ್ಕಾಲು ಇಂಚು ಇಲ್ಲಿ ಡಾಟ್ಸಿಗೆ ಹೋಗತ್ತೆ ನೋಡಿ. ಇದು ಕೂಡ ಡಾಟ್ಸಿಗೆ ಕೂಡ ಇಲ್ಲಿ ಮಾರ್ಜಿನ್ ಮಾಡ್ತೀನಿ ನೋಡಿ.
ಟೆಸ್ಟ್ಗಳೆಲ್ಲ ಮಾರ್ಜಿನ್ ಮಾಡ್ಕೊಂಡಿದ್ದೀನಿ. ಮತ್ತೆ ನೋಡ್ಕೊಳ್ಳಿ, ನಾನು ಪ್ರತಿಯೊಂದನ್ನು ಕೂಡ ನಿಮಗೆ ಹನ್ನೊಂದುವರೆ, ಇಲ್ಲಿಂದ ಇಲ್ಲಿಗೆ ನಾಲ್ಕು ಇಂಚು, ಲೆಂತು ಹದಿಮೂರುವರೆ, ಡೀಪು ಎಂಟು ಇಂಚು, ಇಲ್ಲಿಂದ ಇಲ್ಲಿಗೆ ಡೀಪು ಆರ್ಮಲ್ ಡೌನ್ ಬಂದ್ಬಿಟ್ಟು ನೋಡಿ ಇದಕ್ಕೆ ತೋರಿಸ್ತೇನೆ ನಿಮಗೆ. ಇವಾಗ ಐದು ಕಾಲು ತೊಗೊಂಡಿದ್ದೀನಲ್ವ, ನಾಲ್ಕು ಕಾಲು. ಓಕೆ, ಆರ್ಮಲ್ ರೌಂಡ್ ಬಂದ್ಬಿಟ್ಟು ಟೋಟಲ್ ಇವಾಗ ಒಂಬತ್ತು ಮುಕ್ಕಾಲು, ಒಂದು ಇಂಚ್ ಹತ್ತು ಮುಕ್ಕಾಲು, ಹತ್ತು ಮುಕ್ಕಾಲು, ಆರ್ಮಲ್ ಹತ್ತು ಮುಕ್ಕಾಲು ಆರ್ಮಲ್. ನೋಡಿ ಪ್ರತಿಯೊಂದನ್ನು ಬರ್ದಿದ್ದೀನಿ, ಗೊತ್ತಾಗತ್ತಲ್ವ? ಇದು ಲೆಂತು ಹದಿಮೂರು, ಸೆಂಟ್ರ್ ಪಾಯಿಂಟು ನಾಲ್ಕು ಇಂಚು, ಫ್ರಂಟ್ ಬ್ಯಾಕು ಫ್ರಂಟು ಡೀಪು ಎಂಟು ಇಂಚು, ನಾಲ್ಕು ಮೂರು ಕಾಲು, ಆರ್ಮಲ್ ರೌಂಡು ಹತ್ತು ಮುಕ್ಕಾಲು, ಇಲ್ಲಿಂದ ಇಲ್ಲಿಗೆ ಹನ್ನೊಂದು ಇಂಚು. ಗೊತ್ತಾಯ್ತಲ್ವಾ? ಪ್ರತಿಯೊಂದನ್ನು ತೋರಿಸಿದ್ದೀನಿ. ಓಕೆ ನೋಡಿ, ಇಲ್ಲಿವರೆಗೂ ಯಾವುದೇ ರೀತಿ ಸ್ಲೀವ್ ಜಾಯಿಂಟ್ ಇರಲಿಲ್ಲ. ಇವಾಗ ನಾನು ಸ್ಲೀವ್ ಜಾಯಿಂಟ್ ಹಾಕ್ಕೊತೀನಿ ನೋಡಿ. ನೋಡಿ ಈ ರೀತಿ ಸ್ಲೀವ್ ಜಾಯಿಂಟ್ ಬಂದಾಗ ಒಂದೇ ಕಡೆ ಜಾಯಿಂಟ್ ಬರೋ ರೀತಿಯಲ್ಲಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ನೋಡಿ, ಇವಾಗ ನಾನು ಒಂದೇ ಕಡೆ ಸ್ಲೀವ್ ಜಾಯಿಂಟ್ ಹಾಕೋದ್ರಿಂದ ನೋಡಿ ಕೆಳಭಾಗದಲ್ಲಿ ಲೆವೆಲ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ ಕ್ಲಾತನ್ನು. ನೋಡಿ ನಾನು ಪ್ರತಿಯೊಂದನ್ನು ಮೆಜರ್ಮೆಂಟ್ ಬ್ಲೌಸ್ ಇಟ್ಟೆ ತೋರಿಸ್ತಾ ಇರ್ತೀನಿ, ನೋಡ್ಕೊತಾ ಬನ್ನಿ. ನೋಡಿ ಮೆಜರ್ಮೆಂಟ್ ಏನಿದೆಯೋ ಅದೇ ಮೆಜರ್ಮೆಂಟಿಗೆ ತೊಗೊಂಡಿದ್ದೀನಿ. ಲೆಂತು ಕೂಡ ಅಷ್ಟೇ ನೋಡಿ. ಒಟ್ಟು ಟೋಟಲ್ ಆಗಿ ಒಂದು ಇಂಚು ಲೆಂತ್ ಜಾಸ್ತಿ ಇಡ್ತೀನಿ, ಯಾಕೆ ಅಂದರೆ ಮಾರ್ಜಿನಿಗೋಸ್ಕರ, ಸ್ಟಿಚಿಂಗ್ ಮಾರ್ಜಿನಿಗೋಸ್ಕರ ಒಂದು ಇಂಚ್ ಮಾರ್ಜಿನ್ ಇರುತ್ತೆ. ಇದು ಕೂಡ ಆರ್ಮಲ್ ಡೌನು ಮೂರು ಇಂಚೆ ತೊಗೊಳ್ಳಿ. ನೋಡಿ ಆರ್ಮಲ್ ಡೌನ್ ಮೂರು ಇಂಚೆ ತೊಗೊಂಡಿದ್ದೀನಿ. ರೌಂಡ್ ನೋಡಿ ನಾನು ಆವಾಗಲೇ ಒಂಬತ್ತುವರೆ ನೋಡಿ, ಒಂಬತ್ತುವರೆ ಅಲ್ವಾ, ಒಂಬತ್ತುವರೆ ಬಂದಿದೆ. ನಾನಿಲ್ಲಿ ಒಂಬತ್ತು ಕಾಲು. ಓಕೆ ನೋಡ್ಕೊಳ್ಳಿ, ಈ ರೀತಿ ಕ್ರಾಸ್ ಬರಬೇಕಾಗತ್ತೆ. ಹೋಯ್ತಾ ನೀರು? ಮತ್ತು ಪೈಪ್ ತಗೋದ್ರಿ, ಅಲ್ಲೇನು ಹಾಕೋದ್ರಿ? ಕೋಲಿತ್ತಾ? ನೋಡಿ, ಗೊತ್ತಾಯ್ತಲ್ವ ಯಾವ ರೀತಿ ಶೇಪ್ ಮಾಡ್ಕೊಂಡಿದ್ದೀನಿ ಏನು ಅನ್ನೋದನ್ನು. ನೋಡಿ, ಒಂಬತ್ತು ಕಾಲು. ಓಕೆ, ಒಂಬತ್ತು ಕಾಲು ಶೇಪು ಕೂಡ ಅರ್ಧ ಇಂಚು ಶೇಪ್ ತಕ್ಕೋಬೇಕಾಗತ್ತೆ. ನೋಡಿ, ಎಲ್ಲ ಮತ್ತೆ ನಾನಿಲ್ಲಿ ಮೆನ್ಷನ್ ಮಾಡ್ತೀನಿ. ಓಕೆ, ಈ ಇದಕ್ಕೆ ಮಾತ್ರ ನಿಮಗೆ ಪೀಸ್ ಬರ್ತಾ ಇದೆ, ಬೇರೆ ಬ್ಲೌಸ್ಗಳಿಗೆಲ್ಲ ಯಾವುದಕ್ಕೂ ಪೀಸ್ ಇರೋದಿಲ್ಲ. ಇವಾಗ ಅಲ್ಲಿ ಕಡೆಯಿಂದ ನೋಡ್ತಾ ಹೋಗ್ತಾ ಹೋಗಿ ನೋಡಿ, ಲೆಂತು ಟೋಟಲಲ್ಲಿ ಹತ್ತು ಇಂಚ್ ಹತ್ತುವರೆ ಇಂಚು ತೊಗೊಂಡಿದ್ದೀನಿ. ನಮಗೆ ಬೇಕಾಗಿರೋದು ಒಂಬತ್ತುವರೆ, ಒಂಬತ್ತುವರೆ ಲೆಂತು. ಆರ್ಮಲ್ ರೌಂಡು ಒಂಬತ್ತು ಕಾಲು, ಒಂಬತ್ತುವರೆ ಇದೆ ಆರ್ಮಲ್ ರೌಂಡ್ ಬ್ಲೌಸ್. ಇದರಲ್ಲಿ ಬಾಡಿಯಲ್ಲಿ ನಾನು ಇಲ್ಲಿ ಒಂಬತ್ತು ಕಾಲು ತೊಗೊಂಡಿದ್ದೀನಿ. ರೌಂಡ್ ನೋಡಿ ಹನ್ನೆರಡು ಇಂಚಿದೆ, ಹನ್ನೆರಡು ಇಂಚ್ ರೌಂಡ್ ಇದೆ. ಈ ಲೆಕ್ಕಾಚಾರಕ್ಕೆ ನಾವು ಇಲ್ಲಿರೋ ಆರ್ಮೋಲ್ ರೌಂಡಿಗೂ ಇಲ್ಲಿಗೂ ವ್ಯತ್ಯಾಸ ಬರ್ತಾ ಇದೆ. ಇನ್ನು ನಮಗೆ ಇಲ್ಲಿರೋ ಲೆಕ್ಕದಲ್ಲಿ ಏನಪ್ಪ ಅಂದರೆ ಇಲ್ಲಿರೋ ವ್ಯತ್ಯಾಸಕ್ಕೂ ಇಲ್ಲಿಗೂ ನೋಡೋದಾದರೆ ನಾವು ಇನ್ನು ಅರ್ಧ ಇಂಚು ಕಮ್ಮಿ ತಗೋಬೇಕಾಗತ್ತೆ. ಆದರೆ ಏನಪ್ಪ ಅಂದರೆ ಇವರಿಗೆ ಕೈಯು ಸ್ವಲ್ಪ ದಪ್ಪ ಇರೋದ್ರಿಂದ ನಾನಿಲ್ಲಿ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ. ನೋಡಿ, ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಮೂರು ಇಂಚು, ಪ್ರತಿಯೊಂದು ಬ್ಲೌಸಿಗೂ ಮೂರು ಇಂಚು ಇರಲೇಬೇಕು, ಗೊತ್ತಾಯ್ತಲ್ವಾ? ನೋಡಿ, ಇದು ಕೂಡ ಸ್ಲೀವ್ಸು ಕೂಡ ಕಟಿಂಗ್ ಆಗಿದೆ,
ಸಂಜು ಕಣ್ಣಲ್ಲಿ ಪಿನಾಯಿಲ್ ಬಿದ್ದ್ಬಿಡ್ತು ಕಣ್ರಿ.
ಏನಾಗಲ್ಲ,
ಏನಾಗಲ್ಲ.
ತೊಳ್ಕೊಂಡ್ರೆ ಸಾಕು, ಏನಾಗಲ್ಲ. ಫೈನ ಪಚಕ್ಕಂತ ಹರ್ತ
ಬಾಟಲು ಹಿಂಗ್ ತೂತ ಮಾಡ್ತಿದ್ದ, ಕೆಳಗಡೆ ಫುಲ್ಲು ಫುಲ್ಲು ಸಿಡ್ದಿದೆ, ಲೋಟ ಗಂಟ್ಲೆ ಸಿಡ್ದೈತೆ.
ತೊಳೆ ತೊಳೆಯೋಕೆ ಏನಾಗಲ್ಲ, ತೊಳಿ ತೊಳೆದ್ರೆ ಏನಾಗಲ್ಲ. ಪೆನಲ್ಲಿ ಚೆನ್ನಾಗಿ ತೊಳೆಯೋಕೆ ಹೇಳು.
ನೀವು ಹೇಳ್ರಿ, ನೀವು ಇಲ್ಲ ಕೂಗ್ರಿ ಕಿಟಕಿಯಿಂದ.
ಸುಬ್ಬು ಮಕ ಚೆನ್ನಾಗ್ ತೊಳಿ, ಏನ್ ತೊಂದ್ರೆ ಇಲ್ಲ. ಪೆನಾಲ್ಟಿಂದ ಏನ್ ತೊಂದ್ರೆ ಇಲ್ಲ, ಆಸಿಡ್ ಗೀಸಿಡ್ ಆಗಬಾರ್ದು. ಮಕ ಚೆನ್ನಾಗ್ ತೊಳಿಯಕ್ ಹೇಳ್ರಿ, ಏನ್ ತೊಂದ್ರೆ ಇಲ್ಲ. ಚೆನ್ನಾಗ್ ತೊಳಿಯ ಮಕ, ಏನ್ ತೊಂದ್ರೆ ಇಲ್ಲ. ಆ ಮಕ ಮಕ ಚೆನ್ನಾಗ್ ತೊಳಿ ಅಂದೆ.
ನೋಡಿ, ಬೆಲ್ಟಿಗೆ ಬಟ್ಟೆ ಕಮ್ಮಿ ಬಂದಿರೋದ್ರಿಂದ ನಾನು ಬೆಲ್ಟಿಗೆ ಬೇರೆ ಬಟ್ಟೆ ತೊಗೊತಾ ಇದ್ದೀನಿ. ಲೆವೆಲಾಗಿ ನೋಡಿ, ಕರೆಕ್ಟಾಗಿ ಲೆವೆಲ್ಲ ಕಟ್ ಮಾಡ್ಕೋಬೇಕು. ಯಾವುದೇ ರೀತಿ ಮಿಸ್ಟೇಕ್ ಮಾಡ್ಕೋಬೇಡಿ. ಸ್ಟ್ರೈಟ್ ಬಟ್ಟೆ ಇರಬೇಕು, ಯಾವಾಗತ್ತೂ ಅಡ್ಡ ಬಟ್ಟೆ ಹಾಕಕ್ಕೆ ಹೋಗಬೇಡಿ.
ನೋಡಿ, ಇದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ, ಇದು ಏನಿದೆಯೋ ಇದನ್ನು ನಾನು ಕರೆಕ್ಟಾಗಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಈಗ ಫೋಲ್ಡ್ ಮಾಡಿಕೊಂಡ್ರೆ ನೋಡಿ ಈ ರೀತಿ ಶೇಪ್ ಬರುತ್ತೆ. ಶೇಪ್ ಬಂದಮೇಲೆ ನಾವು ಈ ರೀತಿ ಇಟ್ಕೋಬೇಕಾಗತ್ತೆ. ನೋಡಿ, ನೋಡಿದ್ರಲ್ಲ, ಈ ರೀತಿ ಕರೆಕ್ಟಾಗಿ ನಾನು ಸೆಂಟ್ರದ್ದು ಏನಿದೆಯೋ ಇದೇನಿದೆಯೋ ಇದನ್ನು ಸೆಂಟ್ರ್ ಕರೆಕ್ಟಾಗಿ ಹಿಂಗೆ ಎಳ್ಕೊಂಡಾಗ ಅದು ಶೇಪ್ ಕ್ಲೀನಾಗಿ ಬರುತ್ತೆ. ಇವಾಗ ಆಯ್ತಲ್ಲ, ನಮಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಶೇಪ್ ಮಾಡ್ಕೋಬೇಕು. ಕೊಟ್ ಕೊಟ್ಟಾತು ಅನ್ನೋಕ್ಕಾಗಿಲ್ಲನಾ? ಕೊಟ್ಟಾತು ಅಂತ ಆಮೇಲೆ ಇಲ್ಲ ಹೋದ ತಿಂಗಳು ಕೊಟ್ಟಿದ್ದು ಅಂದ್ರೆ ಆತು.
ಹದಿನೈದು ಕೆಜಿ ಒಬ್ರಿಗೆ ಈ ಸಲ, ಹದಿನೈದು ಕೆಜಿ.
ಆ ಒಬ್ರಿಗ ಒಬ್ರಿಗೆ ಹದಿನೈದಾ? ಅಬ್ಬಾ, ಹಂಗಾರೆ ಆಟೋನೇ ತಗೋರ್ಬೇಕೇನೆ ಎಲ್ಲ. ನೋಡಿ, ಈ ರೀತಿ ಕರೆಕ್ಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಗೊತ್ತಾಯ್ತಲ್ವಾ ಶೇಪ್ ಯಾವ ರೀತಿ ಇದು. ಎಷ್ಟು ನೀವು ಕ್ಲೀನಾಗಿ ಶೇಪ್ ತಗೊಂತೀರೋ ಅಷ್ಟು ಕ್ಲೀನಾಗಿ ಬ್ಲೌಸ್ ಕೂರುತ್ತೆ. ಆದ್ದರಿಂದ ಶೇಪ್ ಚೆನ್ನಾಗಿ ಮಾಡ್ಕೊಳ್ಳಿ, ರೌಂಡ್ ಶೇಪ್ ಬರಲಿ. ನೋಡಿ, ಇದು ಯಾವ ರೀತಿ ಬೋಟ್ ಆಕಾರದಲ್ಲಿ ಶೇಪ್ ಬಂದಿದೆ ಅದೇ ರೀತಿ ಬರಬೇಕಾಗತ್ತೆ. ಗೊತ್ತಾಯ್ತಲ್ವಾ? ಇವಾಗ ನೋಡಿ, ಇಷ್ಟೆಲ್ಲ ಆದಮೇಲೆ ಅದೆಂತ ಕೈ ಮೇಲೆ ನೋಡಿ, ಇಷ್ಟೆಲ್ಲ ಆದಮೇಲೆ ಮತ್ತೆ ನೀವು ಇದನ್ನು ನೋಡ್ಕೊಳ್ಳಿ. ಇದನ್ನು ಮತ್ತೆ ನಾನು ತೋರಿಸ್ತೀನಿ ಇವಾಗ. ನೋಡಿ, ಈ ರೀತಿ ಇಟ್ಕೊಳ್ಳಿ. ನೋಡಿ, ಇಲ್ಲಿ ಇಲ್ಲಿ ನೋಡಿ, ನೋಡಿದ್ರಲ್ಲ? ಓಕೆ, ಇಲ್ಲಿ ನೋಡಿ, ಗೊತ್ತಾಯ್ತಲ್ಲ? ಈಗ ನೋಡಿ, ನಾನು ಇಲ್ಲೂ ಲೆವೆಲ್ ಇರಬೇಕು, ಇಲ್ಲಿ ಅರ್ಧ ಅರ್ಧ ಇಂಚು ಡಿಫ್ರೆನ್ಸ್ ಬರಬೇಕು, ಇಲ್ಲಿ ಲೆವೆಲ್ ಆಗಿರಬೇಕು. ಇಲ್ಲಿ ನೋಡಿ, ಇವಾಗ ನಾನು ಈ ರೀತಿ ಇಟ್ಕೊತೀನಿ. ಈ ರೀತಿ ಇಟ್ಕೊಂಡಾಗ ನೋಡಿ ಒಂದು ಇಂಚು ಡಿಫ್ರೆನ್ಸ್ ಬರಂಗಿರಬೇಕು. ಹಾಗಾಗಿ ಏನಪ್ಪ ಅಂದರೆ ನಾನು ಎಕ್ಸ್ಟ್ರಾ ಇರೋಂಥದ್ದನ್ನು ಸ್ವಲ್ಪ ಕಟ್ ಮಾಡ್ಕೊತೀನಿ. ನೋಡಿ, ಇದನ್ನು ಬೆಲ್ಟನ್ನು ಎಕ್ಸ್ಟ್ರಾ ಇರೋಂಥದ್ದು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಮಾರ್ಕ್ ಮಾಡ್ಕೋಬೇಕು ಈ ರೀತಿ. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಒಟ್ಟು ಟೋಟಲಾಗಿ ನನಗೆ ಇಲ್ಲಿಂದ ಇಲ್ಲಿಗೆ ಒಂದು ಇಂಚ್ ಬರಬೇಕು ಅಷ್ಟೇ. ಒಂದು ಇಂಚ್ಗಿಂತ ಜಾಸ್ತಿ ಇರೋಂಥದ್ದನ್ನು ನಾನು ಇವಾಗ ಕಟ್ ಮಾಡಿ ಓಕೆ ನೋಡಿ, ನಮಗೆ ಬೇಕಾಗಿರೋದು ಟೋಟಲ್ಲು ಲೆಂತ್. ಇವಾಗ ನೋಡಿ, ಇಷ್ಟು ಮಾಡ್ಕೊಂಡ ಮೇಲೆ ಬೇಕಾದ್ರೆ ನೀವು ಹೀಗೆ ಇಟ್ಕೊಳ್ಳಿ. ಹೀಗೆ ಇಟ್ಕೊಂಡು ನೋಡಿ, ಇದು ಲೆಂತ್ ಎಷ್ಟಿದೆ ನೋಡ್ಕೋಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ ಲೆಂತ್ ಎಷ್ಟಿದೆ, ಹತ್ತು ಮುಕ್ಕಾಲಿದೆ. ಇದು ಬ್ಯಾಕ್ ಲೆಂತ್ ಎಷ್ಟಿದೆ ನೋಡ್ಕೋಬೇಕು. ನೋಡಿ, ಇದು ಬ್ಯಾಕ್ ಲೆಂತ್ ಎಷ್ಟಿದೆ, ಒಂಬತ್ತು ಮುಕ್ಕಾಲಿದೆ. ಓಕೆ, ಒಂದು ಇಂಚ್ ಅಲ್ವಾ ಎಕ್ಸ್ಟ್ರಾ ನನಗೆ ಬೇಕಾಗಿರೋದು, ಕರೆಕ್ಟ್ ಆಯ್ತಲ್ವ? ಒಂಬತ್ತು ಮುಕ್ಕಾಲು, ಒಂದು ಇಂಚು, ಹತ್ತು ಮುಕ್ಕಾಲು. ನೋಡಿ, ಎಷ್ಟು ಕಟಿಂಗ್ ಆಗಿದೆ. ಇದಕ್ಕೆ ಪೀಸು ಕೂಡ ನಾನು ಇದರಲ್ಲೇ ಕಟಿಂಗ್ ಮಾಡ್ಕೊತೀನಿ. ನೋಡಿ, ಇವಾಗ ಪೀಸು ಕೂಡ ನಾನು ಇಲ್ಲೇ ರೆಡಿ ಮಾಡ್ಕೋಬೋದು, ತೊಂದರೆ. ಪೀಸು ಕೂಡ ಇಲ್ಲೇ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಪೀಸನ್ನು ಕೂಡ ನಾನು ಮೊದಲೇ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಮತ್ತೆ ಎಕ್ಸ್ಟ್ರಾ ಬಟ್ಟೆ ಹುಡ್ಕೋದಿರಲ್ಲ. ನೋಡಿ, ಪೀಸು ಕೂಡ ಇಲ್ಲೇ ರೆಡಿ ಮಾಡಿಕೊಂಡು ಈ ರೀತಿ ಕಟಿಂಗ್ ಮಾಡ್ಕೊಳ್ಳಿ. ಸ್ಟಿಚಿಂಗ್ ಮಾಡುವಾಗ ತುಂಬ ಈಸಿ ಆಗುತ್ತೆ. ಒಂದೊಂದಾಗಿ ಕ್ಲೀನಾಗಿ ತಿಳಿಸ್ಕೊಟ್ಟಿದ್ದೀನಿ ಈ ವಿಡಿಯೋದಲ್ಲಿ, ನೋಡ್ಕೊತಾ ಇದ್ದೀರಿ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಈ ವಿಡಿಯೋದಲ್ಲಿ ಪ್ರತಿ ಒಂದು ಪಾಯಿಂಟು ಕೂಡ ನಿಮಗೆ ಮೆನ್ಷನ್ ಮಾಡಿದ್ದೀನಿ, ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಪ್ರತಿಯೊಂದು ಪಾಯಿಂಟ್ ಟು ಪಾಯಿಂಟು ಕೂಡ ತಿಳಿಸ್ಕೊಟ್ಟಿರೋದ್ರಿಂದ ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ಸೈಜ್ಗಳನ್ನು ತಿಳಿಸ್ಕೊಡ್ತಾ ಇರ್ತೀನಿ. Okay, bye bye.